ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಈ ಮಾಧ್ಯಮಗಳದು ಅತಿ ಆಯಿತು, ಒಬ್ಬರ ಬಗ್ಗೆ ತೋರಿಸೋದು ಭಾಳ ಅತಿ ಆಯಿತು. ಇದು ಕೇಡುಗಾಲಕ್ಕೆ ಒಳ್ಳೆಯದಲ್ಲ ಇದು. ಯಾಕಂದರೆ ಇವರು ಸುದ್ದಿಗಳು ತೋರಿಸೋದು ಬೇಕಾದಷ್ಟಿದೆ, ಅದೆಲ್ಲ ಬಿಟ್ಟು ಒಬ್ಬರ ಬಗ್ಗೆ ಇಷ್ಟೊಂದು ಕೀಳಾಗಿ ಕೀಳು ಮಟ್ಟಕ್ಕೆ ಎಳೀತಾರಂದರೆ ಇದು ನಿಜವಾಗ್ಲೂ ಇದು ಏನು ಸಂವಿಧಾನದಲ್ಲಿ 4ನೇ ಅಂಗ ಅಂತಾರಲ್ಲ, ಇದಕ್ಕೆ ಇವತ್ತು ಮಾನ ಮರ್ಯಾದೆ ಬಿಟ್ಟರ ಹಂಗ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ಥರ ಒಂದು ಯಾವ ಥರ ಇವರಿಗೆ ಸುದ್ದಿ ತೋರಿಸ್ಬೇಕು, ಜನಗಳಿಗೆ ಯಾವ ಥರ ಮುಟ್ಟಿಸ್ಬೇಕು ಅನ್ನೋದೇ ಇವರಿಗೆ ಪರಿಜ್ಞಾನ ಅನ್ನೋದೇ ಇಲ್ಲ. ಆ ಮಟ್ಟಕ್ಕೆ ಇವತ್ತು ಇವರು ಏನು ಚಾನಲ್ ಐತೆ ಅಂದ್ಬಿಟ್ಟು ಬಾಯಿ ಬಡ್ಕೊತ ಇದ್ದಾರೆ ನೋಡಿ ಸ್ನೇಹಿತರೆ. ದಯವಿಟ್ಟು ಅದಕ್ಕಿಂತ ಮುಂಚೆ ನನ್ನ ಚಾನಲ್ಲು Karnataka Sanchari YouTube channel ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಏನಪ್ಪ ವಿಚಾರ ಅಂದರೆ, ನಿನ್ನೆ ಒಂದು ಚಾನಲಲ್ಲಿ ಆ ಪವಿತ್ರ ಗೌಡನ ಬ್ಲೌಸ್ ಬಗ್ಗೆ ಹೇಳ್ತಾ ಇದ್ದಾರೆ. ಪವಿತ್ರ ಗೌಡನ ಬ್ಲೌಸು 1 ಲಕ್ಷ ರೂಪಾಯಿ, 2 ಲಕ್ಷ ರೂಪಾಯಿ. ಅಲ್ಲ ರೀ, ಇವ್ರು ಏನಾರು TV ಅವ್ರು ಏನಾರು ದುಡ್ಡು ಕೊಡ್ತಾ ಕೊಟ್ಟಿದ್ರು ಅವರಿಗೆ ಬ್ಲೌಸ್ಗಳು ಲಕ್ಷ ರೂಪಾಯಿ, 2 ಲಕ್ಷ ರೂಪಾಯಿ ಅಂತ ಹೇಳೋಕ್ಕೆ ಇವ್ರಿಗೇನು ರೀ ನಾಚಿಗೆ ಮಾನ ಮರ್ಯಾದೆ ಐತೇನ್ರಿ ಇವ್ರಿಗೆಲ್ಲ? ಇವತ್ತು ರೈತ ಬೆಳೆದಿರೋದಕ್ಕೂ ಅಲ್ಲಿ ಬೆಲೆ ಸಿಗ್ತಾ ಇಲ್ಲ ಸರಿಯಾಗಿ, ಎಲ್ಲ ಮುಂಡ ಮುಚ್ಕೊಂಡು ಹೋಗ್ತಾ ಇದೆ, ಸರಿಯಾಗಿ ಮಳೆ ಇಲ್ಲ. ಇವ್ರೇನು ಹೊಟ್ಟೆಗೆ ಅನ್ನ ತಿಂತಾರೋ ಇಲ್ಲ ಏನಾರು ಪವಿತ್ರ ಗೌಡನ ಏನು ಬ್ಲೌಸ್ ಏನಾರು ತಿಂತಾರ TV ಅವ್ರು? ಇವರೆಲ್ಲ ನಾಚಿಕೆ ಮಾನ ಮರ್ಯಾದೆ ಐತಾ? ಒಮ್ಮ ಯಾರವರು BTVಲಿ ಏನು ಬಾಯಿ ಬಡ್ಕೊಂತಾಳೆ, ಅಯ್ಯಪ್ಪ ಪವಿತ್ರ ಗೌಡನ ಬ್ಲೌಸು 1 ಲಕ್ಷ ರೂಪಾಯಿ, 1.5 ಲಕ್ಷ ರೂಪಾಯಿ, ಅದು ಎಲ್ಲಿ ಕಮರ್ಷಿಯಲ್ ಸ್ಟ್ರೀಟು ಏನೋ ಹೋಗಿ ಎಲ್ಲೋ ಸಿಂಗಾಪುರದಲ್ಲಿ ಹೊಲ್ಸ್ಕೊಂಬಂದಿರೋ ಥರ ಹೇಳ್ದಂಗೆ ಹೇಳ್ತಾಳೆ ಇವಳು. ಇವ್ರಿಗೆಲ್ಲ ಏನ್ರಿ ಹೆಣ್ಮಕ್ಳಿಗೆ ನಾಚಿಕೆ ಮಾನ ಮರ್ಯಾದೆ ಎಲ್ಲ ಬಿಟ್ಟು ನಿಂತ್ಕೊಂಡಾರಲ್ಲ ಇವರೆಲ್ಲ. ಥೂ, ಏನು ಇವರೆಲ್ಲ TV ನೋಡ್ಬೇಕೇನ್ರಿ ಜನಗಳು ಕುಂತ್ಕೊಂಡು ಮನೇಲಿ ಕುಂತ್ಕೊಂಡು ಹೆಂಡ್ರ ಮಕ್ಳ ಜೊತೆ ಕುಂತ್ಕೊಂಡು TV ನೋಡ್ಬೇಕಾ? ಅಸಹ್ಯ ಆಗಲ್ವೇನ್ರಿ ಇವ್ರಿಗೆ ಹೇಳೋಕ್ಕಾದ್ರೆ ಹೆಂಗೆ ಬರ್ತತ್ರಿ? ಇವಮ್ಮ ಕೋಟು ಸೂಟು ಬೂಟ್ ಹಾಕ್ಯಂದೆಲ್ಲ ಕುಂತ್ಕೊಂಡು ವಿಡಿಯೋ ಮಾಡ್ತಾರೆ. ಅವ್ರಿಷ್ಟ ರೀ, ಅವ್ರ ದುಡ್ಡು ಅವ್ರು ಯಾರು ಕೊಡಿಸಿದಾರೋ ಯಾರು ಬಿಟ್ಟಿದಾರೋ ರೀ. ಅವರು ತಪ್ಪು ಮಾಡಿರೋದ್ರ ಬಗ್ಗೆ ತೋರಿಸಿ, ಬೇಡ ಅನ್ನಲ್ಲ. ಅದು ಬಿಟ್ಟು ಅವ್ರ ಪರ್ಸ್ನಲ್ ಮ್ಯಾಟ್ರಿಗೆಲ್ಲ ಯಾಕ್ರಿ ಹೋಗ್ತೀರ ನೀವೆಲ್ಲ? ಇದು ಅತಿ ಆಯಿತು ನಿಮ್ಮದು. ನೀವು TV channel ಐತೆ ಅಂದ್ಬಿಟ್ಟು ಈ ಥರ ಅಲ್ರಿ ತೋರಿಸೋದು. ತೋರಿಸ್ಕೊಳ್ರಿ, ಅವ್ರು ತಪ್ಪು ಮಾಡಿರೋದಾರೆ, ಏನೇನು ತಪ್ಪು ಮಾಡಿದಾರೆ ಅದ್ರ ಬಗ್ಗೆ ತೋರಿಸಿ. ಅವ್ರು ಅಪರಾಧಿ ಆಗಿದ್ದಾರೆ, ಜೈಲಲ್ಲಿದ್ದಾರೆ, ಯಾಕೆ ಜೈಲಿಗೆ ಹೋದರು, ಏನು ಮಾಡಿದ್ರು, ಇದು ಎಲ್ಲ ತೋರಿಸಿ. ಅದು ಬಿಟ್ಟು ಅವ್ರ ಬ್ಲೌಸು, ಅವ್ರ ಸೀರೆ, ಅವ್ರ ಲಂಗ, ಇದನ್ನು ತೋರಿಸು ಅಂತ ಹೇಳವನ ಯಾವನಾದ್ರೂ. ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವೋ ಒಂದು ಸ್ವಲ್ಪನಾದ್ರೂ? ಏನು ಪರಿಜ್ಞಾನ ಇದೆ? ಏನು ಓದ್ಕೊಂಡಿರಿ ನೀವೆಲ್ಲ? ಅವಿದ್ಯಾವಂತರ ಥರ ಮಾತಾಡ್ತಾ ಇದ್ರಲ್ರಿ. ಯಾರು ಈ ಏನು ಯಾರು ರೀ ಬನ್ನಿರಿ ತೋರಿಸ್ತಾನೆ, ಎಷ್ಟೆಷ್ಟು ಜನ ಎಷ್ಟೆಷ್ಟು ಕೋಟಿಗಟ್ಟಲೆ ಬದುಕ್ತಾರೆ ರಾಜಕಾರಣಿಗಳು. ಇವತ್ತು ಒಬ್ಬೊಬ್ಬ ಮಂತ್ರಿಗಳದ್ದು ಎಷ್ಟು ಪಂಚಗಳು ನೋಡಿದ್ದೀರಾ? ಒಂದೊಂದು ಲಕ್ಷ ರೂಪಾಯಿ ಪಂಚೆ ಯಾರ ದುಡ್ಡಲ್ಲಿ ಅವರು ಮಜಾ ಮಾಡ್ತಾ ಇರೋದು? ಎಷ್ಟು ಭ್ರಷ್ಟಾಚಾರ ನಡೀತಾ ಇದೆ. ಇದನ್ನೆಲ್ಲ ಮಾತಾಡ್ರಿ ಅಂದರೆ ಪವಿತ್ರ ಗೌಡನ ಬ್ಲೌಸ್ ತಿನ್ನಕ್ಕೆ ಹೋಗ್ಯಾರ ಇವರೆಲ್ಲ. ಹೊಟ್ಟೆಗೆ ಅನ್ನ ತಿನ್ನಲ್ಲ ಇವರು, ಪವಿತ್ರ ಗೌಡನ ಬ್ಲೌಸ್ ತಿಂತಾ ಇದ್ದಾರೆ ಇವರೆಲ್ಲ. ಅವಮ್ಮ BTVಲಿ ಬಾಯ್ ಬಡ್ಕೊಂತಾಳೆ, ಪವಿತ್ರನ ಗೌಡ ಏನು ಕಮರ್ಷಿಯಲ್ ಸ್ಟ್ರೀಟು, ಆ ಸ್ಟ್ರೀಟು, ಈ ಸ್ಟ್ರೀಟು, 1 ಲಕ್ಷ ರೂಪಾಯಿ ಬ್ಲೌಸು. ಏನು ನಿನ್ಗೆ ಹೇಳ್ತೇನಮ್ಮ ಬಂದು ನಾನು 1 ಲಕ್ಷ ರೂಪಾಯಿ ತಗೊಂಬಂದಿದ್ದೆ ಅಂತ ತಗೊಳ್ಳಿ ಬಿಡಿ, ಅವರಿಷ್ಟ. 1 ಲಕ್ಷ ದರ ಹಾಕೊಳ್ಳಿ, 10 ರೂಪಾಯಿ ದರ ಹಾಕೊಳ್ಳಿ, ನಿಮಗೆ ಯಾಕೆ? ತಪ್ಪು ಮಾಡಿರೋದ್ರ ಬಗ್ಗೆ ಮಾತಾಡಿ.
ನೀವೇನು ಹಾಕೋದಿಲ್ವಾ? ನೀವು ಯಾಕೆ ಹಂಗಾರೆ ಹಂಗೆ ಕೂತ್ಕೊಂಡು ಮಾತಾಡಿ TV ಚಾನಲಲ್ಲಿ? ಯಾಕೆ ಕೋಟು ಸೂಟ್ ಹಾಕ್ಯಂದು ಮಾತಾಡ್ತೀರಿ? ಏನು ಬರೇ ಬತ್ತೆ ತಿರ್ಗಾಡ್ಬೇಕಾ ಊರು ತುಂಬ? ಏನು ಮೈ ತುಂಬ ಬಟ್ಟೆ ಹಾಕ್ಯಬಾರ್ದು ಹಂಗಾದ್ರೆ? ಏನು ಬ್ಲೌಸ್ ಹಾಕಿದ್ರೆ ತಪ್ಪು ಹಂಗಾದ್ರೆ ಅವರು? ಏನು ನೀವೇನಾದ್ರು ದುಡ್ಡು ಕೊಟ್ಟಿದ್ರಾ? ಹೋಗ್ಲಿ, ಅಕಸ್ಮಾತ್ ಯಾರಾದರೂ ಬಡವರು ಟ್ಯಾಕ್ಸ್ ದುಡ್ಡು ತಿಂದಾರ ಅವರು? ನಮ್ಮದು ನಿಮ್ದು ಏನೋ ಟ್ಯಾಕ್ಸ್ ದುಡ್ಡು ತಿಂದಾರ ಇಲ್ವಲ್ಲ? ಯಾವನೋ ಕೊಟ್ಟಿದ್ದಾರೆ, ತಗೊಂಡು ಮಜಾ ಮಾಡ್ಕೊಂಡವ್ರೆ ಅಷ್ಟೇ. ಬುಟ್ಟಾಕಿ ಪರ್ಸ್ನಲ್ ಮ್ಯಾಟ್ರಿಗೆಲ್ಲ ಯಾಕ್ರಿ ಹೋಗ್ತೀರ ನೀವು? ಅದೇ ಥರ ರಾಜಕಾರಣಿಗಳು ತೋರಿಸ್ರಿ, ಅವ್ರು ಹೆಂಗೆ ಹೆಂಗೆ ಎಷ್ಟೆಷ್ಟು ದುಡ್ಡು ಕೊಟ್ಟು ಪಂಚಗಳು ಹಾಕ್ಯಂತಾರೆ, ಶರ್ಟ್ಗಳು ಹಾಕ್ಯಂತಾರೆ, ತೋರಿಸ್ರಿ ನೋಡೋಣ. ನಿಮಗೆ ತಾಕತ್ತಿದ್ರೆ, ನಿಮಗೆ ತಾಕತ್ತು ದಮ್ಮಿದ್ರೆ ರಾಜಕಾರಣಿಗಳು ತೋರಿಸ್ರಿ ನೋಡೋಣ. ಅವ್ರ ಬಟ್ಟೆಗಳು ಪಂಚೆ ಎಷ್ಟು, ಅವ್ರ ಶರ್ಟ್ ಎಷ್ಟು, ಇದನ್ನು ತೋರಿಸ್ರಿ. ಏನು ಬಾಯಿ ಐತೆ ಅಂದ್ಬಿಟ್ಟು, ಚಾನಲ್ ಐತೆ ಅಂದ್ಬಿಟ್ಟು, ಸ್ಟುಡಿಯೋ ಮುಂದೆ ಏನು ನಾಲ್ಕು ಕ್ಯಾಮ್ರಾ ಇಟ್ಕೊಂಬಿಟ್ಟು ಏನು ಬಾಯ್ ಬಡ್ಕೊಳ್ಳೋದು ಈ ಥರನ? ಇದಕ್ಕೆ ಯಾರು ನೀವು ಪತ್ರಕರ್ತರು ಅಂತಾರೆ ನಿಮಗೆಲ್ಲ. ಥೂ, ನಿಮಗೆಲ್ಲ ನಾಚಿಕೆ ಮಾನ ಮರ್ಯಾದೆ ಐತೆ ನಿಮಗೆಲ್ಲ, ಪತ್ರಕರ್ತರು ಅಂತಾರೆ ನಿಮಗೆಲ್ಲ. ಯಾಕ್ರಿ ಸಾಯ್ತಾ ಇದ್ದಾರೆ ಇಷ್ಟೆಲ್ಲ ಸುಳ್ಳು ಸುಳ್ಳು ಹೇಳ್ಕೊಂಡು? ಸುಳ್ಳು ಇದೆಲ್ಲ ನೀವು ಮಾತಾಡ್ತಿರೋದೆಲ್ಲ ಬರೀ ಸುಳ್ಳು. ಜನಗಳಿಗೆ ನ್ಯಾಯ ಕೊಡಿಸಿ. ಸ್ವತಂತ್ರ ಬಂದು 77 ವರ್ಷ ಆಗ್ತಾ ಬರ್ತಾ ಇದೆ, ಇನ್ನೂ ರಸ್ತೆ ಇಲ್ಲ, ಆಸ್ಪತ್ರೆ ಇಲ್ಲ, ಈ ಸ್ಕೂಲ್ ಓಪನ್ ಆಗ್ತಾಯಿದ್ದಾವೆ, ಸರಿಯಾಗಿ ಬಸ್ಸಿಲ್ಲ ಓಡಾಡೋಕ್ಕೆ. ಏನು ಬಾಯಿ ಐತೆ ಅಂದ್ಬಿಟ್ಟು ಲಬ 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 24 ಗಂಟೆ ಬರೀ ಅದೇ. ಏನು ಪವಿತ್ರ ಬ್ಲೌಸ್ ತಿಂತಾ ಇದ್ರಿ ನೀವು, ಹೊಟ್ಟೆಗೆ ಅನ್ನ ತಿನ್ನಲ್ಲ ನೀವೆಲ್ಲ. ನಾಚಿಕೆ ಮಾನನ ಮರದಿ ಬಿಟ್ಟು ಒಳ್ಳೆ ಸುದ್ದಿಗಳನ್ನು ತೋರಿಸಿ, ಜನಗಳು ನೋಡ್ತಾರೆ. ಜನಗಳನ್ನ ದೊಂಬೆ ಎಬ್ಬಿಸೋ ಕೆಲಸ ಮಾಡೋಕ್ಕೆ ಹೋಗ್ಬೇಡಿ ನೀವು. ಬೇಕಾದಷ್ಟು ಸಮಸ್ಯೆಗಳಿವೆ ಭಾರತ ದೇಶದಲ್ಲಿ. ಗಡಿ ಕಾಯ್ತಾರೆ ಸೈನಿಕರ ಬಗ್ಗೆ ತೋರಿಸಿ, ರೈತರ ಬಗ್ಗೆ ತೋರಿಸಿ, ಕೂಲಿ ಕಾರ್ಮಿಕರ ಬಗ್ಗೆ ತೋರಿಸಿ. ಇನ್ನೂ ಬೇಕಾದಷ್ಟು ಸಮಸ್ಯೆಗಳಿವೆ. ಬನ್ನಿ ಹಳ್ಳಿ ಕಡೆಗೆ, ನಾವು ತೋರಿಸ್ಕೊಡ್ತೀವಿ. ಅಲ್ಲಿಗೆ ಬರೋಕ್ಕೂ ನೀವು ದುಡ್ಡು ಕೇಳ್ತೀರಲ್ಲ, ದುಡ್ಡು ಕೊಟ್ಟರೆ ಬರ್ತೀವಿ ಅಂತ ಹೇಳಿರ ನೀವೆಲ್ಲ. ಏನಕ್ಕೆ ಮಾಧ್ಯಮ ಇಟ್ಕೊಂಡಿರೋ ನೀವೆಲ್ಲ? ಥೂ, ನಿಮಗೆಲ್ಲ 4ನೇ ಅಂಗ ಅನ್ನೋಕ್ಕೆ ನಾಚಿಕೆ ಆಗುತ್ತೆ ನಿಮಗೆಲ್ಲ. TRP ಅಂಗ, ಬರಗಟ್ಟೆ ಅಂಗ ಅಂತ ಹೇಳ್ಬೇಕಾಗತ್ತೆ ನಿಮಗೆಲ್ಲ. ಕೋಪಿ ಮುಂಡತವ, ಥೂ, ಬದಲಾವಣೆ ಆಗ್ರಿ ಮೊದಲು. ಎಲ್ಲರಿಗೂ ಒಳ್ಳೇದಾಗಲಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.